ಎಲ್ಲ ಮಳಿಗೆಗಳಿಗೆ ಅರವತ್ತರಷ್ಟು ಕಡ್ಡಾಯವಾಗಿ ಕನ್ನಡ ನಾಮಫಲಕವನ್ನು ಅಳವಡಿಸಬೇಕು. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನಲ್ಲಿರುವ ಎಲ್ಲ ಮಳಿಗೆಗಳಿಗೆ ಕಡ್ಡಾಯವಾಗಿ ಶೇಕಡ ಅರವತ್ತರಷ್ಟು ಕನ್ನಡ ನಾಮಫಲಕಗಳನ್ನು ಅಳವಡಿಸಬೇಕೆಂದು ಕರವೇ ಅಧ್ಯಕ್ಷ ವಿಜಯಕುಮಾರ್ ರಾಠೋಡ್ ಸರ್ಕಾರಿ ಕಚೇರಿಗಳಿಗೆ ಮನವಿಯನ್ನ ನೀಡಿದರು. ರಾಮದುರ್ಗ ಪುರಸಭೆ ವ್ಯಾಪ್ತಿಗೆ ಬರುವಂತಹ ಎಲ್ಲ ಅಂಗಡಿ ಮುಗ್ಗಟ್ಟುಗಳು ನಾಮಫಲಕದಲ್ಲಿ ಸರ್ಕಾರದ ಆದೇಶದ ಅನ್ವಯ ಶೇಕಡ ಅರವತ್ತರಷ್ಟು ಕನ್ನಡ ಭಾಷೆಯನ್ನ ಬಳಸಲು ಕಡ್ಡಾಯಗೊಳಿಸಿ ಎಂದು ಪುರಸಭೆ, ಪೊಲೀಸ್ ಇಲಾಖೆ, ತಾಲೂಕು ದಂಡಾಧಿಕಾರಿ, ತಹಶೀಲ್ದಾರ್ ಅವರಿಗೆ ಮನವಿಯನ್ನ ನೀಡಿದರು. ಕರ್ನಾಟಕ ರಕ್ಷಣಾ ವೇದಿಕೆ ಟಿ ನಾರಾಯಣಗೌಡ ಬಣದ ಕಾರ್ಯಕರ್ತರು, ಪದಾಧಿಕಾರಿಗಳು ರಾಮದುರ್ಗ ತಾಲೂಕಿನಾದ್ಯಂತ ಹಾಗೂ ನಗರದ ಎಲ್ಲ ಅಂಗಡಿ ಮುಗ್ಗಟ್ಟುಗಳ ಮೇಲೆ ಆಂಗ್ಲ ಭಾಷೆಗಳು ರಾರಾಜಿಸುತ್ತಿವೆ. ಕರ್ನಾಟಕ ಸರ್ಕಾರದ ಆದೇಶದನ್ವಯ ಶೇಕಡ ಅರವತ್ತರಷ್ಟು ಕನ್ನಡ ಭಾಷೆಯನ್ನು ಬಳಸಬೇಕೆಂಬ ಸರ್ಕಾರದ ಆದೇಶವಿರುತ್ತದೆ. ಆದ್ದರಿಂದ ಆಂಗ್ಲ ಭಾಷೆಯನ್ನ ನಾಮಫಲಕವನ್ನು ಬದಲಾವಣೆ ಮಾಡಿಸುವ ಸಲುವಾಗಿ ಏಳು ದಿನಗಳ ಒಳಗಾಗಿ ರಾಮದುರ್ಗ ತಾಲೂಕಿನಾದ್ಯಂತ ನಗರ ಹಾಗೂ ತಾಲೂಕಿನಾದ್ಯಂತ ನಗರ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಅಂಗಡಿ ಮುಗ್ಗಟ್ಟುಗಳು ಜಾಹೀರಾತು ಹಾಗೂ ನಾಮಫಲಕಗಳಲ್ಲಿ ಕಡ್ಡಾಯವಾಗಿ ಕನ್ನಡ ದೊಡ್ಡ ಅಕ್ಷರಗಳಲ್ಲಿ ಕನ್ನಡ ಭಾಷೆಯನ್ನು ಬಳಸಬೇಕು. ಇಲ್ಲವಾದರೆ ಅಂತಹ ಜಾಹೀರಾತು ನಾಮಫಲಕಗಳನ್ನು ತೆರವುಗೊಳಿಸಲು ಆದೇಶಿಸುವಂತೆ ತಮ್ಮಲ್ಲಿ ವಿನಯಪೂರ್ವಕವಾಗಿ ಆಗ್ರಹಿಸಿದರು. ಮುಂದಿನ ಏಳು ದಿನಗಳ ಒಳಗಾಗಿ ಯಾವುದೇ ರೀತಿ ಬದಲಾವಣೆ ಆಗದಿದ್ದರೆ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಘಟಕದಿಂದ ಕನ್ನಡ ಇಲ್ಲದ ಎಲ್ಲ ನಾಮಫಲಕಗಳಿಗೆ ಮಸಿ ಬಳಿಯಲಾಗುವುದು ಹಾಗೂ ತೆರವುಗೊಳಿಸಲಾಗುವುದು. ಇದರಿಂದಾಗುವ ಯಾವುದೇ ಮುಂದಿನ ಅನಾಹುತಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳೇ ಹೊಣೆಗಾರರಾಗಿರ್ತಾರೆ ಎಂದು ನೇರವಾಗಿ ಹೇಳಿ ರಾಮದುರ್ಗ ತಾಲೂಕು ಅಧ್ಯಕ್ಷ ವಿಜಯ್ ಕುಮಾರ್ ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಕರವೇ ತಾಲೂಕು ಪದಾಧಿಕಾರಿಗಳು, ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ದಿನ ಕರ್ನಾಟಕ ರಾಜ್ಯದಲ್ಲಿ ನಾವೆಲ್ಲರೂ ಕನ್ನಡಿಗರು, ನಾವೆಲ್ಲರೂ ಕರ್ನಾಟಕ ತಾಯಿಯ ಮಕ್ಕಳು, ಭುವನೇಶ್ವರ ಮಕ್ಕಳು ಎಂಬ ತೋರಿಸುವಂಥ ಕಾಲ ಬಂದಿದೆ. ಯಾಕಂದರೆ ಇವತ್ತು ಭಾಳಷ್ಟು ಎಲ್ಲ ಅಂಗಡಿ ಮಳಿಗೆಗಳು, ಎಲ್ಲ ಅಂಗಡಿಯ ಬೋರ್ಡುಗಳು, ನಾಮಫಲಕಗಳು ಭಾಳಷ್ಟು ಇನ್ನಿತರ ಭಾಷೆಯಲ್ಲಿದ್ದಾವೆ. ಯಾಕಂದರೆ ಕನ್ನಡದಲ್ಲಿ ಯಾವ ಬೋರ್ಡುಗಳು ಕಾಣ್ತಾರೆ. ಅದಕ್ಕಾಗಿ ನಮ್ಮ ರಾಜ್ಯಾಧ್ಯಕ್ಷರಾದ ಟಿ ಎನ್ ನಾರಾಯಣಗೌಡರು ಇವತ್ತು ನಮ್ಮ ಕೇಂದ್ರ ಕೇಂದ್ರ ಬಿಂದು ಆಗಿರುವಂಥ ನಮ್ಮ ಕರ್ನಾಟಕದ ರಾಜಧಾನಿ ಬೆಂಗಳೂರಲ್ಲಿ ಇಪ್ಪತ್ತೇಳನೇ ತಾರೀಕಿಗೆ ದೊಡ್ಡ ಹೋರಾಟವನ್ನು ಎತ್ಕೊಂಡಿದ್ದಾರೆ. ಯಾಕಂದ್ರೆ ಬೆಂಗಳೂರು ಸಿಟಿ ಇತ್ತು, ಬೆಳಗಾವಿ ಸಿಟಿ ಇತ್ತು ಭಾಳಷ್ಟು. ಅದಕ್ಕಾಗಿ ನಾವು ಕೂಡ ಇವತ್ತು ಕೆಳಮಟ್ಟದಿಂದ ಬೆಂಬಲ ಸೂಚಿಸಲಿಕ್ಕೆ ಮತ್ತು ಭಾಳಷ್ಟು ನಮ್ಮ ತಾಲೂಕಿನಲ್ಲಿ ಕೂಡ ಎಲ್ಲ ಬೋರ್ಡುಗಳು ಕ ಇಂಗ್ಲೀಷ್ಮಯವಾಗಿವೆ. ಅದಕ್ಕಾಗಿ ನಾವು ಕನ್ನಡದ ಒಂದು ವಾತಾವರಣ ಸೃಷ್ಟಿಸಬೇಕು, ಕನ್ನಡದಲ್ಲಿ ಪ್ರತಿಯೊಂದು ಬೋರ್ಡು ಕೂಡ ಇರಬೇಕಂತ ನಾವು ಕೂಡ ಕೈ ಎತ್ತೀವಿ. ಯಾಕಂದರೆ ಇವತ್ತು ಕರ್ನಾಟಕ ಸರ್ಕಾರದ ಸುತ್ತೋಲೆ ಪ್ರಕಾರ ಸಿಕ್ಸ್ಟಿ ಪರ್ಸೆಂಟ್ ನಮ್ಮ ಕನ್ನಡದ ಬೋರ್ಡುಗಳನ್ನು ಅಳವ ಅಳವಡಿಸ್ಬೇಕಂತ ಕರ್ನಾಟಕ ಸರ್ಕಾರದ ಆದೇಶ ಇದೆ. ಆದರೂ ಕೂಡ ಅದನ್ನು ನಿಮ್ಮ ಮೀರಿ ಇವತ್ತು ಎಲ್ಲ ಮುಂಗಡ ಅಂಗಡಿಗಳು ಭಾಳಷ್ಟು ತಾವು ಮೀಡಿಯಾದವರು ಪತ್ರಿಕಾ ನೋಡಿ ನೋಡಿದಿರಿ, ಎಲ್ಲವೂ ಇಂಗ್ಲೀಷ್ನಲ್ಲೇ ಬರ್ತಾ ಬರೀತಾರೆ. ಅದಕ್ಕಾಗಿ ನಾವು ಇವತ್ತಿಂದ ಏಳು ನಿಮಿಷದ ಕಾಲಾವಧಿ ಒಳಗೆ ಆ ಬೋರ್ಡನ್ನು ತೆರೆದೇ ಘೋಷ ಹೋದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕಾ ಘಟಕದ ಎಲ್ಲ ನಮ್ಮ ಪದಾಧಿಕಾರಿಗಳು ಇವತ್ತು ಗಟ್ಟಿಯಾಗಿ ನಿಂತಿದ್ದಾರೆ. ಆ ಬೋರ್ಡನ್ನು ಮಸಿ ಬಳಿದು ಕಿತ್ತೆಗುವಂಥ ಕೆಲಸ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡುತ್ತೆ. ಅದಕ್ಕಾಗಿ ನಾವು ಕೂಡ ಆ ಕೆಲಸ ಮಾಡಬಾರ್ದು. ಇವತ್ತು ಅದನ್ನು ಮಾಡಲಿಕ್ಕೆ ನಮ್ಮ ಸರ್ಕಾರದ ಪ್ರತಿನಿಧಿಗಳು ನಮ್ಮ ಜವಾಬ್ದಾರಿಯುತವಾದ ಜವಾಬ್ದಾರಿಯಾದ ಚೀಫ್ ಆಫೀಸರ್ ಇದ್ದಾರೆ, ಮುನ್ಸಿಪಾಲ್ಟಿ ಅವರು, ತಹಸೀಲ್ದಾರ್ ಸಾಹೇಬ್ರು ಇದ್ದಾರೆ, ಅವ್ರು ಮಾಡ್ತಾರಂತ ಭರವಸೆ ಜೊತೆಗೆ ನಾವು ಇವತ್ತು ಮನವಿಯನ್ನು ಕೊಟ್ಟಿದ್ದೀವಿ. ಅವ್ರು ಮಾಡ್ಲಿಕ್ಕಂದ್ರೆ ಮುಂದಿನ ತೀರ್ಮಾನದಲ್ಲಿ ನಾವು ಅದನ್ನು ಕಿತ್ತೆಗಿಸುವಂಥ ಕೆಲಸ ಮಾಡ್ತೀವಿ. ಇವತ್ತು ಕನ್ನಡದ ನಾಮಫಲಕಗಳು ರಾಮದುರ್ಗ ತಾಲೂಕು ತುಂಬ ಅಳವಡಿಸಲಿಕ್ಕೆ ನಾವು ಅದನ್ನು ಕಡಾಖಂಡಿತವಾಗಿ ಇವತ್ತು ಯಾವುದೇ ಕನ್ನಡ ಬಿಟ್ಟು ಬೇರೆ ನಾಮಫಲಕವನ್ನು ಹಾಕಲಿಕ್ಕೆ ಬಿಡುವುದಿಲ್ಲ ಅಂತ ಈ ನಿಮ್ಮ ಮೀಡಿಯಾ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ.
ಸರ್ ಸರ್ ಒಂದು ನಿಮಿಷ ಸರ್. ಅಂಗಡಿಗಳಿಗೆ ಅಷ್ಟೇ ನಾಮಫಲಕ ಅಷ್ಟೇ ಕೇಳ್ತಾ ಇದ್ರೆ, ಬ್ಯಾಂಕ್ಗಳಲ್ಲಿ ಕೆಲವೊಂದು ವರ್ಕರ್ಗಳು ಕನ್ನಡನ ಮಾತಾಡಲ್ಲ, ಅದ್ರ ಬಗ್ಗೆ ಯಾಕೆ ಹೋರಾಟ ಮಾಡ್ತಾ ಇಲ್ಲ?
ಎಸ್, ಇದು ಭಾಳ ಎಸ್ ಎಸ್ ಇವತ್ತು ನಮ್ಮ ಪತ್ರಿಕಾ ಮಾಧ್ಯಮ ಮಿತ್ರರು ಹೇಳಿದ ಪ್ರಕಾರ ಇದು ಬಹಳಷ್ಟು ಒಳ್ಳೆಯ ವಿಚಾರ. ಯಾಕಂದ್ರೆ ಇವತ್ತು ಎಲ್ಲ ಬ್ಯಾಂಕಿನಲ್ಲಿ ಬೇರೆ ರಾಜ್ಯದ ಇವತ್ತು ಏನು ನಮ್ಮ ರಾಜ್ಯದಲ್ಲಿ ದುಡ್ಲಿಕ್ಕೆ ಬಂದಂಥ ಎಲ್ಲ ನೌಕರಸ್ಥರಿದಾರಲ್ಲ, ಅವರು ಇವತ್ತು ನಮ್ಮ ಕರ್ನಾಟಕ ಸರ್ಕಾರದ ಅವರು ಸುತ್ತೋಲೆ ಪ್ರಕಾರ ಇವತ್ತು ನಮ್ಮ ಭಾಷೆಯನ್ನು ಕಲಿತು ನಮ್ಮ ನಾಡಿನ ನೀರಿನ ಜಲ ಎಲ್ಲ ಇವತ್ತು ನೀರಿನ ವ್ಯವಸ್ಥೆ, ವಾಯು ಎಲ್ಲ ಕರ್ನಾಟಕದಲ್ಲಿ ಮಾಡ್ತಾರಂದ್ರೆ ಅವರು ಕನ್ನಡ ಮಾತಾಡ್ಬೇಕಂತ ಇವತ್ತು ಕರ್ನಾಟಕ ಸರ್ಕಾರದ ಆದೇಶ ಇದೆ. ಅದನ್ನು ಕೂಡ ನಾವೀಗ ತಹಸೀಲ್ದಾರ್ ಸಾಹೇಬರಿಗೂ ಕೂಡ ಹೇಳ್ತೀವಿ. ಅದರ ಜೊತೆಗೆ ಪ್ರತಿಯೊಂದು ಬ್ಯಾಂಕಿನ ಮ್ಯಾನೇಜರಿಗೆ ಇವತ್ತು ನಮ್ಮ ದಕ್ಷ ಅಧಿಕಾರಿಗಳು ಸಿ ಪಿ ಎಸ್ ಸಾಹೇಬರು ನಾವು ಮನವಿಯನ್ನು ಮಾಡ್ಕೋತೀವಿ ಹೋಗಿ. ಯಾಕಂದ್ರೆ ಪ್ರತಿಯೊಂದು ಬ್ಯಾಂಕಿನಲ್ಲಿ ವಹಿವಾಟು ಮಾಡಲಿಕ್ಕೆ ಭಾಳಷ್ಟು ನಮ್ಮ ಎಲ್ಲ ರೈತ ರೈತಾಪಿ ವಹಿವಾಟು ಅಂದರೆ ಎಲ್ಲರೂ ರೈತರಿದ್ದಾರೆ ನಮ್ಮಲ್ಲಿ, ಅವರು ಮಾತಾಡಲಿಕ್ಕೆ ಅನಾನುಕೂಲತೆ ಆಗಲಿಲ್ಲ. ಅದಕ್ಕಾಗಿ ಅವರು ಕನ್ನಡದಲ್ಲಿ ಕಡ್ಡಾಯವಾಗಿ ಮಾತಾಡಲಿಕ್ಕೆ ತಾವು ಅದನ್ನು ಹೇಳ್ಬೇಕಂತೇಳಿ ನಾವು ಸಿ ಪಿ ಐ ಸಾಹೇಬರಲ್ಲಿ ಆದೇಶ ಮಾಡ್ತೀವಿ.